OOOH ಎಲ್ಲ ಜನತಾಂತರ ನಾವು ಇಂದಿನ ಪ್ರತಿಭಟನೆ ಪ್ರತಿಭಟನೆಯನ್ನ ಬಿ ರೋಡ್ ಮುಂದಾದ ಇವತ್ತು ಅಂಬೇಡ್ಕರ್ ವೃತ್ತದಲ್ಲಿ ಇವತ್ತು ಸಮಾವೇಶವನ್ನ ಸಮಾವೇಶ ನಡೆಸ್ತಾ ಇದ್ದೀವಿ ಏನೇನಾದಿಗೋ ಒಬ್ಬ ಪರಿಶಿಷ್ಟಚಾರ್ಯ ದಲಿತ ಒಬ್ಬ ಅವರಿಗೆ ಕೆಲವರು ಕಾರು ಚಾಲಕನ ಉದಯನ ಸರ್ಕಾರಿ ಉದಯನ ಕೊಡಿಸಿದೆ ಅಂತ ಹೇಳಿ ಅಮ್ಲಿಷನ್ ಅವರ ಹೊಟ್ಟಿ ಮಾನ್ಯ ಸಂಸದರ ನೇತೃತ್ವದಲ್ಲಿ ನಿಮಗೆ ಸರ್ಕಾರಿ ಉದ್ಯೋಗ ಕೊಡಿಸಿದೆ ಅಂತ ಹೇಳಿ ಏನು ಇಪ್ಪತ್ತೈದರಿಂದ ನಲವತ್ತು ಲಕ್ಷಕ್ಕೆ ಬೇಡಿಕೆ ಇಟ್ಟು ಮೂವತ್ತು ಲಕ್ಷದವರು ಹಣವನ್ನು ಪಡ್ಕೊಂಡಿದ್ರು ಆ ಒಂದು ಕಾರಣಕ್ಕಾಗಿ ಸುಮಾರು ಎರಡು ಮೂರು ವರ್ಷದಿಂದ ಅವರಿಗೆ ಯಾವುದೇ ರೀತಿಯಾದಂತಹ ಸೌಲಭ್ಯ ಆಗಲಿ ಅವ್ರಿಗೆ ಕೆಲಸವನ್ನ ಕೊಟ್ಟಿರಲಿಲ್ಲ ಆ ಕಾರಣಕ್ಕಾಗಿ ಆ ಬಾಬು ಅನ್ನೋ ಒಬ್ಬ ಯುಂಗ ಸಾಲ ಮಾಡಿ ಅವರಿಗೆ ನಲವತ್ತು ಲಕ್ಷ ಕೊಟ್ಟಿರ್ತಾರೆ ಹದಿಮೂರು ಲಕ್ಷ ಅವರು ಕೊಟ್ಟಿದ್ದಾರೆ ಆದರೆ ಎರಡ್ ಮೂರು ವಯಸ್ಸು ಆದ್ರೂ ಕೂಡ ಅವ್ರಿಗೆ ಸರ್ಕಾರಿ ಕೆಲಸ ಕೊಡ್ತಕ್ಕಂಥ ಕೆಲಸ ಇವ್ರು ಯಾರು ಮಾಡಿರ್ಲಿಲ್ಲ ಇವರು ಈಗ ಏನೋ ಆಮಿಷವನ್ನು ಮಾಡಿ ಬಿಡ್ತಾ ಇವರು ಹಿರಿಯ ಉದ್ಯೋಗ ಅಂತ ಕೂಡ ಭಾವಿಸಿದ್ದೇವೆ ಇವರು ಮಾನ್ಯ ಪ್ರಭಾವಿ ಅಂತ ಹೇಳಿರ್ತಕ್ಕಂಥ ಒಬ್ಬ ಡಾಕ್ಟರ್ ಕೆ ಸುಧಾಕರ್ ಅವರ ರಚನೆಯಲ್ಲಿ ಮಾತುಕತೆ ಮಾಡಿ ನೀವು ಉದ್ಯೋಗ ಪಡಿಸಿದಂತಹ ಈ ಹುಡುಗನಿಗೆ ಹೇಳಿ ಅವರ ಹಣವನ್ನು ಪಡ್ಕೊಂಡಿದ್ದಂಥದ್ದು ಹಾಗಾಗಿ ಅವರು ಯಾವುದೇ ರೀತಿಯ ಅನುಕೂಲ ಅಂತೆ ಏಳನೇ ತಾರೀಕು ಅವರು ಮನೆಯಿಂದ ಬಂದಂತವರು ಜಿಲ್ಲಾಡಳಿತ ಭವನದಲ್ಲಿ ನೇಣಿಗೆ ಶರಣಾಗಿ ಆತ್ಮಹತ್ಯೆವನ್ನ ಮಾಡ್ಕೊಂಡಿರ್ತಾರೆ ಅವರು ಆತ್ಮಹತ್ಯೆ ಮಾಡ್ಕೊಂಡಿರ್ತಕ್ಕಂಥವ್ರು ನಾಲ್ಕು ಪುಟಗಳಷ್ಟು ಡೆತ್ ರೋಡ್ ಅಲ್ಲಿ ಬರ್ತಾರೆ ಡೆತನೋಡ್ ಅಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರದ ಸಂಸದರು ಅದರ ಸುಧಾಕರ್ ಅವರು ನಾಗೇಶ್ ಅವರು ಅದೇ ಹಳೆಯ ಇಲಾಖೆಯಲ್ಲಿ ಕೆಲಸ ಮಾಡತಕ್ಕಂಥ ಮಂಜುನಾಥ್ ಅವರು ಮೂರು ಜನರ ಮೇಲೆ ಅವರು ಡೆತ್ ರೋಡ್ ಬರೆದು ಅವರು ಸಾವಿಗೆ ಶರಣಾಗಿರ್ತಕ್ಕಂಥ ಸಂಪೂರ್ಣವಾಗಿ ಆ ಡೆತ್ನಲ್ಲಿ ಡೆತ್ ನೋಟಲ್ಲಿ ಇರುತ್ತೆ ಈ ಮೂರು ಜನ ನನ್ನ ಸಾವಿಗೆ ಕಾರಣ ಹಾಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳಾಗಿರ್ಬೋದು ಅಪರ ಜಿಲ್ಲಾಧಿಕಾರಿಗಳಾಗಿರ್ಬೋದು ಎಸ್ ಪಿ ಆಗಿರ್ಬೋದು ಕಾನೂನು ರೀತಿ ಕ್ರಮ ತೆಗೆಕೊಂಡು ನಮ್ಮ ಸಂಸಾರಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳಿ ಅವನು ನೀಡಿ ಶರಣಾಗಿದ್ದಾನೆ ಇದನ್ನ ನಾವು ಈ ತಾಲೂಕಿನಾದ್ಯಂತ ನಾವು ಏನು ದಲಿತ ಸಮುದಾಯ ಇದ ಪರಿಶಿಷ್ಟ ಪರಿಶಿಷ್ಟ ಪಂಗಡ ಇತರೆ ಹಿಂದುಳಿದವರುಗಳು ಕೂಡ ಇವತ್ತು ಬೆಂಬಲವಾಗಿ ನಿಂತು ಇವತ್ತು ಈ ಹೋರಾಟ ಮುಖಾಂತರ ಈ ಕೃತ್ಯವನ್ನು ಹೆಚ್ಚಿರ್ತಕ್ಕಂಥ ಮೂವರನ್ನು ಬಂಧಿಸಬೇಕು ಅವರನ್ನ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು ಪೊಲೀಸ್ ಇಲಾಖೆ ಅನ್ನೋ ಕಾರಣ ನೀಟ್ಟು ಇವತ್ತು ನಾವು ಹೋರಾಟವನ್ನು ನಾನೇ ಆಡಿದೀವಿ ಮುಂದಿನ ದಿನಗಳವರೇ ಅವರೇನು ಏನಾದ್ರೂ ಅರೆಸ್ಟ್ ಮಾಡಲಿಲ್ಲ ಅಂದ್ರೆ ನಾವು ಚಿಕ್ಕಳು ಬಂದ್ ಮಾಡೋದಾಗಿರ್ಬೋದು ಅಥವಾ ಲೋಕಸಭಾ ವ್ಯಾಪ್ತಿಯಲ್ಲಿ ಕೂಡ ನಾವು ಮಾಡ್ತಕ್ಕಂಥ ಕೆಲಸಗಳನ್ನು ಈ ಸಂದರ್ಭದಲ್ಲಿ ಮಾಡೋದಕ್ಕೆ ನಾವು ತಯಾರಾಗಿದ್ದೀವಿ ಇವತ್ತು ನಾವು ಇವತ್ತು ಬಂದಿರತಕ್ಕಂಥದ್ದು ಈಗ ಏನು ನಮ್ಮ ಬಾಪು ಅನ್ನುವಂತ ಹುಡುಗ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅದ್ರ ಜೊತೆಗೆ ನಮ್ಮ ಬಾಪೂಜಿ ನಗರದ ನಿವಾಸಿ ಹದಿಮೂರನೇ ವಾರ್ಡಿನ ಯಶವಂತ್ ಅಂತ ಹೇಳಿ ಆ ಹುಡುಗನ್ ಕೂಡ ಆತ್ಮಹತ್ಯೆಯನ್ನು ಮಾಡಿಕೊಂಡು ಆಗಿರ್ತಕ್ಕಂಥ ಒಂದು ಸಂದರ್ಭ ಇದೆ ಈಗ ಇವರ ಕುಟುಂಬಕ್ಕೆ ನಾವೆಲ್ಲ ಅವ್ರ ಜೊತೆಗಿದ್ದೀವಿ ಅವರ ತಂದೆ ತಾಯಿಗೆ ನಿನ್ನೆ ಕೂಡ ಹೋಗಿ ನಾವು ಸಾಂತ್ವನವನ್ನ ಹೇಳಿದೀವಿ ಅವ್ರಿಗೆ ಶಕ್ತಿ ತುಂಬುವಂತ ಕೆಲಸ ಮಾಡ್ಬೇಕಂತೇಳಿ ಧೈರ್ಯ ತುಂಬುವಂತ ಒಂದು ಕೆಲಸ ಮಾಡ್ಬೇಕಂತೇಳಿ ಈ ಒಂದು ಸಂದರ್ಭದಲ್ಲಿ ನಾವು ಇಲ್ಲೆಲ್ಲ ಮುಂದೆ ಈಗಾಗಲೇ ಎಫ್ಐಆರ್ ಆಗಿದೆ ಆದಷ್ಟು ಬೇಗ ಚಾರ್ಜ್ ಶೀಟ್ ಅನ್ನು ಕೂಡ ಈ ಸೇರಿಸಬೇಕು ಅಂತೇಳಿ ನಾನು ಈ ಒಂದು ಸಂದರ್ಭದಲ್ಲಿ ಹೇಳೋದಿಕ್ಕೆ ಬಯಸಿದೆ ನಾವು ಹಿಡಿದು ಬಾಬು ಬಾಬು ಆತ್ಮಹತ್ಯೆ ಆ ಪ್ರಯುಕ್ತ ಮತ್ತು ಹೆಸರಂತು ಮತ್ತು ಅಂತರದಲ್ಲಿ ಮೂರು ಜನ ರೇಣಿಗೆ ಚೆನ್ನಾಗಿ ಈ ಏಳನೇ ತಾರೀಕು ಹಬ್ಬವನ್ನು ಏನು ಕಾರು ಚಾಲಕನಾಗಿ ಏಳೆಂಟು ವರ್ಷಗಳಿಂದ ಕೃತ್ಯ ನೌಕರನಾಗಿ ಜಿಲ್ಲಾ ಪಂಚಾಯತ್ ಜಿಲ್ಲಾ ಕೆಲಸ ಮಾಡ್ತಾ ಅಕೌಂಟ್ ಶಿಕ್ಷಣದಲ್ಲಿ ಕೆಲಸ ಮಾಡ್ತಾ ಇದ್ದ ಹದಿನೈದು ಒಂದು ಎರಡ್ ಸಾವಿರದ ಹಾಗೆ ಮತ್ತು ಕೆಲಸ ಮಾಡ್ತಾನೆ ಹೋಗಿರ್ಬೋದು ಇಪ್ಪತ್ತೆರಡು ಸಾವಿರದ ಇಪ್ಪತ್ತೊಂದರಲ್ಲಿ ಇಪ್ಪತ್ತೊಂದಲ್ಲಿ ಕಟ್ಟೆ ಇದೆ ಆದ್ರೂ ಅಲ್ಲಿ ಆಂಟ್ ಆಗಿರೋದು ಬಂದ ಹದಿನೈದು ಲಕ್ಷ ಅವ್ರ ತಾಯಿ ಕೊಟ್ಟಂತ ದುಡ್ಡು ಮತ್ತು ಸಾಲ ಮಾಡಿ ಸುಮಾರು ಇಪ್ಪತ್ತೈದು ಲಕ್ಷಕ್ಕಿಂತ ಹೆಚ್ಚು ಹಣ ಕೊಟ್ಟಿದ್ದಾರೆ ಇದ್ರ ಪ್ರಯುಕ್ತ ಕೆಲಸನೂ ಇಲ್ಲ ದುಡ್ಡು ಇಲ್ಲ ಅದಕ್ಕೆ ಜೀವನದಲ್ಲಿ ಜಿಗುಪ್ತಾಗಿ ಸಾಲ ಕಟ್ಟಲಾಗದೆ ಮನೆ ಗುರುವಾರ ಏಳನೇ ತಾರೀಕು ಆತ ಆತ್ಮಹತ್ಯೆ ಸರ್ ಆಗಿದ್ದಾರೆ ಉಳ್ಳವರು ಉಳ್ಳರು ನ್ಯಾಯ ಉಳಿದ ಒಂದು ನ್ಯಾಯ ಅನ್ನೋ ಪ್ರಶ್ನೆ ಇಲ್ಲ ಎಫ್ಐಆರ್ ಹಾಕಿದ ತಕ್ಷಣವೇ ಅದು ಕಾನೂನು ರೀತಿ ಆಗೋಗುತ್ತೆ ಅಂತಲ್ಲ ದಯವಿಟ್ಟು ಕಾನೂನು ರೀತಿ ಕಾರಣಕರ್ತರ ಆತ್ಮಹತ್ಯೆ ಮಾಡ್ಕೊತಕ್ಕಂಥವ್ರಿಗೆ ಇವರಿಗೆ ದಯವಿಟ್ಟು ಕಾನೂನು ರೀತಿಯಲ್ಲಿ ಕ್ರಮ ತೆಗೆದುಕೊಳ್ಬೇಕು ಜೊತೆಗೆ ನಮ್ಮ ಜಿಲ್ಲಾಡಳಿತ ಆಗ್ಬೋದು ನಮ್ಮ ಉಸ್ತುವಾರಿ ಮಂತ್ರಿಗಳಾಗ್ಬಹುದು ರಾಜ್ಯ ಸರ್ಕಾರ ಆಗ್ಬೋದು ಸ್ಥಳೀಯ ಶಾಸಕರಾಗ್ಬಹುದು ಅಟ್ಲೀಸ್ಟ್ ಶಾಸಕರಲ್ಲಿ ಅವರ ಮನೆಗೆ ಹೋಗಿ ಸಾಂತ್ವನ ಹೇಳಿ ಅವರಿಗೆ ಸರ್ಕಾರದ ಸೌಲಭ್ಯಗಳನ್ನ ಕೊಡ್ತೀನಿ ಹೇಳಿ ಕೊಟ್ಟಿದ್ದಾರೆ ಅವ್ರು ಹೇಳ್ತಕ್ಕಂಥ ಈಗಾಗಲೇ ಘೋಷಣೆ ಆಗಿದೆ ಏನು ಈ ಲೋಕಸಭಾ ಸದಸ್ಯರಂತ ಡಾಕ್ಟರ್ ಕೆ ಸುಧಾಕರ್ ಅವರು ಅವರು ಮಾಡಿಲ್ಲ ಆಯ್ತು ಒಪ್ಪ ಅವರು ಜನಪ್ರತಿನಿಧಿ ಅವ್ರ ಬಗ್ಗೆ ಯಾಕೆ ಸ್ವಾಮಿ ಹೋಗಿಲ್ಲ ಜನಪ್ರತಿನಿಧಿಯಿಂದ ಮಾಡುವಂತ ಕೆಲಸ ಈ ರೀತಿ ಮಾಡಿದರೆ ದೈವಿಟ್ಟು ಜಿಲ್ಲಾಡಳಿತ ದೈವಕ್ಕೆ ಅದನ್ನ ಕಾಂಗ್ರೆಸ್ ಕ್ರಮ ತೆಗೆದುಕೊಂಡು ಇವರಿಗೆ ಮೂರು ಜನಕ್ಕೆ ಅಂತ ಹೇಳಿ ಈ ದಲಿತ ಮುಖಂಡಗಳ ಮುಖಾಂತರ ಒಂದು ಪ್ರತಿಭಟನೆ ಮೋಸ ಮಾಡಿ ವಂಚನೆ ಮಾಡಿ ಮಾಡಿ ನಿನಗೆ ಸರ್ಕಾರಿ ಕೆಲಸ ಪಡಿಸುತ್ತೆ ಗಮನಿಸಿ ಅವರತ್ರ ಇಪ್ಪತ್ತೈದು ಲಕ್ಷ ರೂಪಾಯಿ ಅರಂಗಳು ನಾಲ್ಕು ವರ್ಷಗಳಿಂದ ಆತನ ಮಾನಸಿಕವಾಗಿ ಮತ್ತು ಮನೆಯಲ್ಲಿ ಅವರ ಎಷ್ಟು ಚಿತ್ರ

ಆಮೇಲೆ ಅವರ ಕುಟುಂಬಕ್ಕೆ ಸರ್ಕಾರದ ಎಲ್ಲಾ ರೀತಿಯ ಸೌಲಭ್ಯಗಳು ಸೌಲಭ್ಯ ಆಗ್ಬೇಕು ಅಂತ ಒತ್ತಾಯ ಮಾಡ್ತೀವಿ